ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಹಾಗೂ ಜಲಾನಯನ ಅಭಿವೃದ್ಧಿ ಘಟಕದ ಸಹಯೋಗದಲ್ಲಿ ಸುಸ್ಥಿರ ನೀರು ನಿರ್ವಹಣೆ ಬಗ್ಗೆ ಜಾಗೃತಿ ಮೂಡಿಸುವ ಜಲಾನಯನ ಯಾತ್ರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕುರುಡುಮಲೆಯಲ್ಲಿ ನಿನ್ನೆ ಆರಂಭವಾಯಿತು. ಜಲಾನಯನ ಯಾತ್ರೆಗಳ ವಾಹನಗಳಿಗೆ ಅಭಿವೃದ್ಧಿ ಇಲಾಖೆ ಆಯುಕ್ತ ಮಹೇಶ್ ಬೀರೂರ್ ಚಾಲನೆ ನೀಡಿದರು. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಯಾತ್ರೆ ಸಂಚರಿಸಲಿದ್ದು, ನೀರು ನಿರ್ವಹಣೆ ಬಗ್ಗೆ ಜಾಗೃತಿ ಮೂಡಿಸಲಿದೆ.
ಸಕಲ ಜೀವರಾಶಿಗಳು ಕಣ್ಣರಳಿಸಿ ಸ್ವಾಗತವನ್ನ ಕೋರ್ತಿದ್ದೇನೆ.
ನಾವು ನೀರನ್ನ ಯಾವ ರೀತಿಯಲ್ಲಿ ಶೇಖರಣೆ ಮಾಡಬೇಕು?
ಬಳಿಕ ಸಮಾರಂಭದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್, ಸಾಂಪ್ರದಾಯಿಕ ಜಲಮೂಲಗಳು ಒತ್ತುವರಿಯಾಗಿದ್ದು, ಜಲಮೂಲಗಳ ಪುನಶ್ಚೇತನ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು.
ಕೆರೆ ಒಳಗಡೆ ಒಂದು ಕುಂಟೆ ಇರೋದು, ಅದರಲ್ಲಿ ಏನಾದ್ರು ಹಸುಗಳಿಗೆ ಇದಕ್ಕೆ ನೀರು ಕುಡಿಯೋಕೆ ಅಂತ ನಾವು ಮಾಡ್ತಾ ಇದ್ವಿ. ಮಾಡ್ಕೊಂಡು ರಾಜಕಾಲುವೆಗಳನ್ನ ಕೆರೆಗಳು ಒತ್ತುವರಿ ಮಾಡಿ, ಕುಂಟೆಗಳನ್ನು ಒತ್ತುವರಿ ಮಾಡಿ, ಗುಂಡುತೋಪುಗಳನ್ನು ಒತ್ತುವರಿ ಮಾಡಿ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ. ಆದ್ರೆ ಇವತ್ತು ಅದನ್ನ ಪುನರುಚ್ಚೇತನ ಮಾಡಿ ನಮ್ಮ ಇಲಾಖೆ ವತಿಯಿಂದ ರೈತರಿಗೋಸ್ಕರ ಇದನ್ನ ಕಾಪಾಡ್ಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ಎಲ್ಲವನ್ನು ಮಾಡ್ಕೊಂಡು ಬರ್ತಾ ಇದ್ರು.
ಆ ಕೆರೆಯಲ್ಲಿ
ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಕೆರೆ, ಮಳೆ ನೀರನ್ನು ಸಂರಕ್ಷಿಸಬೇಕು, ಮಳೆ ನೀರಿನಲ್ಲಿ ಮಣ್ಣು ಕೊಚ್ಚಿಕೊಂಡು ಹೋಗದಂತೆ ತಡೆಗಟ್ಟಬೇಕಾಗಿದೆ. ಈ ನಿಟ್ಟಿನಲ್ಲಿ ಜನರಲ್ಲಿ ಅರಿವು ಮೂಡಿಸಬೇಕಾಗಿದೆ ಎಂದರು.
ನೀರು ಹರಿದು ಹೋಗುವಾಗ ಭೂಮಿಯ ಏನ ಮಣ್ಣನ್ನು ಕೂಡ ತೆಗೆದುಕೊಂಡು ಹೊರಟೋಗ್ತದೆ, ಫಲವತ್ತಾಗಿರ್ತಕ್ಕಂಥ ಮಣ್ಣನ್ನ. ಆ ಮಣ್ಣನ್ನು ಕೂಡ ನಾವು ಹಿಡಿದಿಟ್ಕೋಬೇಕು, ಆ ಮಳೆ ನೀರನ್ನು ನಾವು ಹಿಡಿದಿಟ್ಕೊಳ್ಬೇಕು ಅಂತಕ್ಕಂಥ ಮೂಲ ಉದ್ದೇಶನೇ ಈ ಜಲಾನಯನ ಇಲಾಖೆ ಸ್ಥಾಪನೆ ಮಾಡಿದಂತ ಉದ್ದೇಶ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರಗಳು ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು ಕೂಡ.
30 ದಿವಸದವರೆಗೆ
ಜಲಾನಯನ ಅಭಿವೃದ್ಧಿ ಇಲಾಖೆ ಆಯುಕ್ತ ಮಹೇಶ್ ಬಿ ಶಿರೂರ್, ರೈತರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಾಗಿ ತಿಳಿಸಿದರು.
ಪ್ರಯತ್ನವನ್ನು ಮಾಡುತ್ತೆ. ಈ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮವಾಗದೆ ರೈತರ ಕಾರ್ಯಕ್ರಮ ಆಗಲಿ, ನಿಮ್ಮೆಲ್ಲರಿಗೂ ಇನ್ನೂ ಹೆಚ್ಚಿನ ಸಮೃದ್ಧಿ ಬರಲಿ. ಯಾಕಂದ್ರೆ ನಾವು ಏನ್ ಹೇಳ್ತೀವಿ ಗೊತ್ತಾ, ಮನುಷ್ಯನ ಜೀವನ ಮಣ್ಣಿನಿಂದ ಪ್ರಾರಂಭ ಆಗುತ್ತೆ, ಮಣ್ಣಲ್ಲೇ ಬೆಳೆಯುತ್ತೆ, ಕೊನೆಗೆ ಮಣ್ಣಲ್ಲಿಯೇ ಹೋಗುತ್ತೆ. ಅದರಿಂದ ನಮ್ಮ ಜೀವನ ಇರುವುದು ಮಣ್ಣಿನ ಜೊತೆ. ಅಂತ ಮಣ್ಣನ್ನು ನಾವು ಸಂರಕ್ಷಿಸಲೇಬೇಕು.
ಮಣ್ಣು ಮತ್ತು ನೀರಿನ ಸಂರಕ್ಷಣೆ.
ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಸುಮಾ, ನೀರು, ಮಣ್ಣು ಸೇರಿದಂತೆ ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುವುದು ಎಂದರು.
ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಜಲಾನಯನ ಕಾಮಗಾರಿ ಮತ್ತೆ ಅಭಿವೃದ್ಧಿ ಚಟುವಟಿಕೆಗಳನ್ನು ಮಾಡಲು ಮುಂಚೂಣಿಯಲ್ಲಿದೆ. ಸೊ ಈ ಯೋಜನೆಯನ್ನು ನಾವು ಭಾರತ ಸರ್ಕಾರ ಮತ್ತೆ ಕರ್ನಾಟಕ ಸರ್ಕಾರದಿಂದ 60% ಮತ್ತು 40% ಅನುಪಾತದಲ್ಲಿ ಅನುಷ್ಠಾನ ಮಾಡಲಾಗುತ್ತಿದೆ. ಈ ಯೋಜನೆ ರಾಜ್ಯದಾದ್ಯಂತ 63 ಮಳೆಯಾಶ್ರಿತ ತಾಲೂಕುಗಳೇನಿದ್ದಾವೆ ಅಲ್ಲೆಲ್ಲ ನಾವು ಈ ಯೋಜನೆಯನ್ನು 1921-22ರಿಂದ ಅನುಷ್ಠಾನ ಮಾಡಲಾಗಿದೆ.